ವಿಚಾರ ಮಾಡಿ ಮಾತಾಡ್ತಾರೆ. ಯಾರು? ವಿಚಾರವಾದಿಗಳು, ದೊಡ್ಡವರು ಅನಿಸಿಕೊಂಡವರು ವಿಚಾರ ಮಾಡಿ ಮಾತಾಡ್ತಾರೆ. ಮಾತಾಡೋದಿಲ್ಲ, ಆಡಿದ ಮಾತನ್ನ ಮೀರೋದಿಲ್ಲ. ಯಾರು? ದೊಡ್ಡವರು. ಅದಕ್ಕೊಂದು ಉದಾಹರಣೆ ಕೊಡೋದಂತಂದ್ರೆ ಆನೆ ಗೊತ್ತು ನಿಮಗೆ. ಆನೆಗೆ ಬೇಗನೆ ಹಲ್ಲು ಬರೋದಿಲ್ಲ, ಆ ಹಲ್ಲು ಬಂದ್ರೆ ಹೊಳ್ಳಿ ಹೋಗೋದಿಲ್ಲ. ಆನೆಗೆ ಬೇಗನೆ ಹಲ್ಲು ಬರೋದಿಲ್ಲ, ಒಂದು ವೇಳೆ ಹಲ್ಲು ಬಂದಿದ್ದೇ ಆದರೆ ಅದು ಹೋಗೋದೇನೇ ಇಲ್ಲ, ಹಿಂದಕ್ಕೆ ಹೋಗುತ್ತೇನು? ಯಾರ ಕ್ವಾರಿ ಬರ್ತದಲ್ಲ, ಒಂದು ದೊಡ್ಡದೊಂದು ಕ್ವಾರಿ, ಕೋರೆ ಹಲ್ಲು ಅಂತ, ಅದು ಯಾವಾಗಾರ ಒಳಗೆ ಹೋಗಿದ್ ನೋಡ್ರಿ ಏನು? ನಿಮ್ಮ ಸ್ವಾರ್ಥಕ್ಕೆ ಅದನ್ನು ಕತ್ತರಿಸಿ ತೆಗಿತೀರಿ ಅಷ್ಟೇ. ನಿಮ್ಮ ಹೊಟ್ಟೆ ಪಾಡಿಗಾಗಿ ಯಾವುದೂ ಬಿಡಲ್ಲ ನೀವು. ದೊಡ್ಡವರ ಮಾತು ಬರೋದಿಲ್ಲ ಹೊರಗೆ, ಅವು ಬಂದ್ರೆ ಹುಷಿ ಆಗೋದಿಲ್ಲ, ಅವು ನಿಲ್ತಾವ, ಗಟ್ಟಿಯಾಗಿ ನಿಲ್ತಾವ ಅನ್ನುವಂಥದ್ದು. ನಾವು ಸಣ್ಣ ಹುಡುಗರಿದ್ದಾಗ 3ನೇ ತರಗತಿ ಒಳಗೆ ಒಂದು ಪದ್ಯ ಇತ್ತು, ಕೊಟ್ಟ ಮಾತಿಗೆ ತಪ್ಪಲಾರೆನು, ಕೆಟ್ಟ ಯೋಚನೆ ಮಾಡಲಾರೆನು. ಎಷ್ಟು ಚಲೋ ಪದ್ಯ ಇಲ್ಲ? ನಾ ಕೊಟ್ಟ ಮಾತನ್ನ ತಪ್ಪೋದಿಲ್ಲ, ಕೆಟ್ಟ ಯೋಚನೆಯನ್ನ ಮಾಡೋದಿಲ್ಲ. ನಾವು ಮಾತುಗಳನ್ನ ಕೊಡಬಾರ್ದು, ಕೊಟ್ಟ ಮೇಲೆ ಆ ಮಾತುಗಳನ್ನ ಮೀರಬಾರ್ದು. ಯಾರಿಗೆ ಬಹಳಷ್ಟು ಬೆಲೆ ಇರ್ತದಂತಂದ್ರೆ ಆಡಿದ ಮಾತನ್ನ ಒಂದಿಷ್ಟು ಮಾಡಿ ತೋರಿಸೋನಿಗೆ. ಬಹಳ ಮಾತುಗಳನ್ನು ಆಡುವಂಗಿಲ್ಲ, ಕಡಿಮೆ ಮಾತುಗಳನ್ನ ಆಡಬೇಕು. ಮಾತಿನಲ್ಲಿ ಮತಿ ಇರಲಿ, ಮಾತಿನಲ್ಲಿ ಮಿತಿ ಇರಲಿ, ನೀನಾಡುವ ಮಾತನ್ನು ಮಾಡಿ ತೋರಿಸುವೆನೆಂಬ ಛಾತಿ ನಿನಗಿರಲಿ ಅಂತ ಹೇಳ್ತಾರೆ. ಮಾತಿನೊಳಗೆ ಮತಿ ಇರಬೇಕು. ಅಂದ್ರೆ ಮತಿ ಅಂದ್ರೆ ಬುದ್ಧಿ. ಬುದ್ಧಿಯಿಂದ ಆಡುವಂತಹ ಮಾತುಗಳು ಸಹಿತ ಮಿತಿಯಿಂದ ಇರಬೇಕು. ಬಹಳ ಬುದ್ಧಿ ಐತಂತೇಳಿ ಎಷ್ಟು ಬೇಕಷ್ಟು ಆಡ್ಕೊಂತ ಹೋಗೋದಲ್ಲ, ಮಿತಿಯೊಳಗೆ ಆಡಬೇಕು. ಯಾವ ಮಾತನ್ನ ಆಡ್ತೀಯಲ್ಲ ಅದನ್ನು ಮಾಡಿ ತೋರಿಸಬಲ್ಲೆ ಅನ್ನುವಂತಹ ಛಾತಿ ಏನಾದರೂ ಇದ್ರೆ ಮಾತ್ರ ಮಾತಾಡಬೇಕೇ ಹೊರತಾಗಿ ಇಲ್ಲಂದ್ರೆ ಆ ಮಾತುಗಳನ್ನು ಆಡಬಾರ್ದು. ಅದಕ್ಕೆ ಬೆಲೆ ಬರೋದಿಲ್ಲ, ಅದಕ್ಕೆ ಬೆಲೆ ಬರೋದಿಲ್ಲ. ಬೆಲೆ ಬರುವಂತಹ ಮಾತುಗಳನ್ನು ಆಡುವಂತಹ ಪ್ರಯತ್ನವನ್ನು ಮಾಡಬೇಕು. ಒಳ್ಳೆ ಮಾತುಗಳನ್ನ ಆಡ್ರಿ ಯಾರ ಮನೆಗೆ ಬಂದಾಗ. ಅದಕ್ಕೂ ಕೆಲವು ವಚನಗಳು. ಮಾತಿಗೆ ಎಷ್ಟು ಬೆಲೆ ಕೊಟ್ಟರು ನಮ್ಮವರು. ಏನಿ ಬಂದಿರಿ ಹದುಳವಿದ್ದೀರಾ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಹುದೇ, ಒಡನೆ ನುಡಿದರೆ ಸಿರಹೊಟ್ಟೆ ಒಡೆಯುವುದೇ, ಕೊಡದಿದ್ದರೊಂದು ಗುಣವಿಲ್ಲದಿದ್ದರೆ ಕೆಡವಿ ಮೂಗ ಕೊಯ್ಯುವ ಕೂಡಲ ಸಂಗಮದೇವ. ಎಷ್ಟು ಚಲೋ ಮಾತು. ಏನಿ ಬಂದಿರಿ ಹದುಳವಿದ್ದೀರಾ, ಮಾತಾಡ್ರಿ. ಯಾರ ನಿಮ್ಮ ಮನೆಗೆ ಬಂದಾಗ ಏನ್ರಿಪ್ಪ ಬಂದ್ರಿ, ಬರ್ರಿ, ಕುಂದ್ರಿ, ಆರಾಮದಿರ, ಹಿಂಗೆಲ್ಲ ಕೆಲವು ವಿಚಾರಗಳನ್ನ ಮಾಡ್ರಿ, ಅವ್ರಿಗೆ ಖುಷಿ ಅನಿಸ್ತದೆ. ನೀವೇನಾದ್ರೂ ಮಾತಾಡ್ಲೇ ಇಲ್ಲ ಅಂದ್ರೆ ಅವರು ಬೇರೆದವ್ರ ಮುಂದೆ ಆಡ್ತಿರ್ತಾರೆ, ನಿಮಗೂ ಗೊತ್ತೈತೆ ಅದು ಏನಂತ. ನಾವೇನು ಅವ್ರ ಮನೆಗೆ ಬೆಲ್ಲ ತಿನ್ನಕ್ಕೆ ಹೋಗಿದ್ವೇನ್ರಿ? ಅವ್ರು ಬೆಲ್ಲ ಕೊಡೋದು ಬೇಕಾಗಿತ್ತನ್ರಿ ನಮ್ಗೆ? ಅವ್ರ ಮನೆಗಿನ ಬೆಲ್ಲ ಬೇಕಾಗಿದ್ದಿಲ್ಲ ನಮಗೆ, ಬೆಲ್ಲದಂಥವು ಎರಡು ಮಾತು ಬೇಕಾಗಿತ್ತು.
ಕೆಲವು ಮಾತುಗಳನ್ನು ಮಾತ್ರ ಆಡ್ಲಿಕ್ಕೆ ಬಂದಿರ್ತಾರೆ ಹೊರತಾಗಿ ನಿನಗೇನು ಕೊರತೆ ಆಗ್ಯದ, ಆ ಮಾತಿಗೆ ಏನು ಆಡಕ್ಕೆ ಏನು ಕೊರತೆ ಆಗ್ಯದ, ಬಡತನ ಯಾಕೆ ಮಾತಾಡಕ್ಕೆ, ಬಡತನ ಯಾಕೆ? ಚಲೋ ಮಾತುಗಳನ್ನ ಆಡಬೇಕು. ನೀವು ಮಾತಾಡ್ತೀರಿ ಯಾವಾಗ? ಅವರು ಹದುಳವಿದ್ದರೆ, ತಿಳಿತಲ್ಲ? ನೀವು ಮಾತಾಡ್ತೀರಿ ಯಾರ ಜೋಡಿ ಅಂತಂದ್ರೆ ಅವರು ಹದುಳವಿದ್ದರೆ, ಅವರು ಸುಖವಾಗಿದ್ರೆ ಮಾತ್ರ ಅವ್ರು ಕೂಡ ಮಾತಾಡಕ್ಕೆ ಚಲೋ ಮಾಡ್ತೀರಿ. ಅವ್ರಿಗೇನಾದ್ರೂ ಕೊರತೆ ಐತಂದ್ರೆ ಎಲ್ಲಿ ನಮಗೆ ಗಂಟು ಬಿದ್ದಿದ್ದಾನಂತ ಏನೂ ಮಾತಾಡಕ್ಕೆ ಹೋಗುದಿಲ್ಲ. ಹದುಳ ಇದ್ರೆ ಮಾತಾಡೋದಲ್ರಿ, ಯಾರು ನೊಂದಾರಲ್ಲ ಅವ್ರ ನೋವನ್ನು ನಿವಾರಣೆ ಮಾಡಲಿಕ್ಕೆ ಮಾತಾಡಬೇಕೇ ಹೊರತಾಗಿ ಆ ಮಾತಿಗೆ ಬೆಲೆ ಇರ್ತದೆ. ಸುಖವಾಗಿದ್ದವ್ರು ಕೂಡ ಸುಖವಾಗಿ ಮಾತಾಡಿದ್ರೆ ಅದಕ್ಕೆ ಅರ್ಥ ಬರೋದಿಲ್ಲ. ಒಳ್ಳೆಯ ಮಾತುಗಳನ್ನು ಆಡುವಂತಹ ಪ್ರಯತ್ನವನ್ನು ಮಾಡಬೇಕು. ಒಳ್ಳೆಯ ಮಾತುಗಳನ್ನು ಆಡುವಂತಹ ಪ್ರಯತ್ನವನ್ನು ಮಾಡಬೇಕು. ಒಳ್ಳೆಯ ಮಾತು ಮಾತಾಡ್ತೀವಿ ಅಂತ ಹೇಳಿ ಈಗ ರಗಡ ಮಂದಿ ಒಳ್ಳೆಯ ಮಾತುಗಳನ್ನ ಮಾತಾಡ್ತಾರೆ ಬಿಡ್ರಿ. ಮಾತಾಡಿದ್ರೊಳಗೆ ಭಾಳ ಹುಷಾರಂದ್ರೆ ಭಾಳ ಹುಷಾರು. ನಾನೊಂದು ಪ್ರಸಂಗ ನೋಡಿದೆ. ಒಬ್ಬ ಹುಡುಗ ಬಂದ, ಪ್ಯಾಂಟಿಂದೊಂದು ಬಟ್ಟೆ ತೊಗೊಂಡು ಬಂದ, ಪ್ಯಾಂಟಿನ ಬಟ್ಟೆ ತೊಗೊಂಡು ಬಂದ. ಅಲ್ಲಿ ಬಂದು ಟೇಲರ್ಗೆ ಕೇಳ್ತಾನೆ, ನಿಮಗೆ ಪ್ಯಾಂಟ್ ಹೊಲಿಯಾಕೆ ಬರ್ತೇನ್ರಿ? ಬರ್ತಲ್ಲಪ್ಪ, ಬರ್ತೆ. ಒಂದು ಪ್ಯಾಂಟ್ ಹೊಲಿಯಕ್ಕೆ ಎಷ್ಟು ತೊಗೊಳ್ತೀರಿ? ಆತ ಹೇಳ್ದ, 60 ರೂಪಾಯಿ ತೊಗೊತೀನಿ ತಮ್ಮ ನಿನಗೆ. ಹೌದ್ರಿ? ಹಾಫ್ ಪ್ಯಾಂಟ್ ಹೊಲಿಯಾಕ ಎಷ್ಟು ತೊಗೊತೀರಿ? ಅದಕ್ಕೆ 20 ರೂಪಾಯಿ ತೊಗೊತೀನಿ ಅಂದ. ಬಹಳ ಸಣ್ಣದು ಹುಡುಗ, ಅದಕ್ಕೆ 20 ರೂಪಾಯಿ ತೊಗೊತೀನಿ. ಹೌದ್ರಿ? ಹಂಗಾದ್ರೆ ನಂದೊಂದು ಹಾಫ್ ಪ್ಯಾಂಟ್ ಹೊಲಿರಿ. ಆತ ಆಯಿತು ಅಂತೇಳಿ ಅರ್ಬಿ ತೊಗೊಂಡ. ಅಳತಿ ಹಿಡಿಬೇಕಲ್ಲ, ಎಲ್ಲ ಅಳತಿ ತೊಗೊಂಡು ಉದ್ದಕ್ಕೆ ಎಷ್ಟು ಅನ್ನೋದನ್ನು ತೋರಿಸ್ಬೇಕಲ್ಲ. ಅವ್ರು ಟೇಲರ್ ಇದ್ದರಿಗೆ ಗೊತ್ತಿರ್ತೈತಿ ಇಲ್ಲಿ. ಆ ಉದ್ದ ಎಷ್ಟು ಹಿಡೀಲಿ ಅಂತ ಕೇಳಿದಾಗ ಕಾಲ್ ತನಕ ಹಿಡಿದು ಬಿಡ್ರಿ ಅಂದವ. ಎಷ್ಟು ಶಾನೆ ಇಲ್ಲ? ಇಷ್ಟು ಶಾನ್ಯರು ನಿಮಗೆ ಸಣ್ಣ ಸಣ್ಣ ಹುಡುಗರೊಳಗೂ ಸಿಗ್ತಾರೆ. ಅದನ್ನ ತಳ ತನಕ ಹಿಡಿಬೇಕಂತ, ಪಾದದ ತನಕ. ರಗಡ್ ಶಾನ್ಯರಾಗಿವ್ರಿ ನಾವು ಇಂಥದ್ರೊಳಗೆ, ಉಳಿದಿದ್ರೊಳಗಲ್ಲ. ಕಃ ಪರ ಪ್ರಿಯವಾದಿನಾಂ, ಪ್ರಿಯವಾದ ಮಾತುಗಳನ್ನು ಆಡ್ತಕ್ಕಂಥವರಿಗೆ ವಿರೋಧಿಗಳಿಲ್ಲ. ಆದ್ರೆ ಇಂಥವಲ್ಲವು ಪ್ರಿಯವಾದ ಮಾತುಗಳು. ಸುಮ್ಮನೆ ಅದು. ಅಂತಹ ಮಾತುಗಳಿಗೆ ಅರ್ಥ ಇಲ್ಲ. ಒಳ್ಳೆಯ ಮಾತುಗಳನ್ನು ಆಡೋದು ಅವರಿಗೆ ಯಾರೂ ಶತ್ರುಗಳೇ ಆಗೋದಿಲ್ಲ. ಯಾರಿಗೆ? ಒಳ್ಳೆಯ ಮಾತುಗಳನ್ನ ಆಡೋರಿಗೆ. ಇನ್ನೊಂದು ಸಂದರ್ಭ, ಆ ಹುಡುಗ ಪ್ರಾಯಕ್ಕೆ ಬಂದಿದ್ದ, ಅವರಪ್ಪ ತೀರ್ಕೊಂಡಿದ್ದ. ಮತ್ತು ಕಾಕಾಗ ಹೊಣೆಗಾರಿಕೆ ಜವಾಬ್ದಾರಿ ಇತ್ತು. ಕಾಕಾ ಅದಾವ ಹೇಳ್ತಾನ, ತಮ್ಮ ನಿಂದೊಂದು ಮದುವೆ ಮುಗಿಸಿದ್ರೆ ನಿಮ್ಮಪ್ಪನ ಆತ್ಮಕ್ಕೆ ಶಾಂತಿ ಸಿಗ್ತದೆ, ಮತ್ತು ನಿನಗೊಂದು ಕನ್ಯಾ ನೋಡಕ್ಕೆ ನಾವು ಪ್ರಾರಂಭ ಮಾಡ್ತೀವಿ, ನಡಿ ಹೋಗೋಣ. ನೀ ಎಲ್ಲಾದರೂ ನೋಡಿದ್ರೆ ಹೇಳು, ಇಲ್ಲ ನಾವು ಕರ್ಕೊಂಡು ಹೋದಲ್ಲಿ ಬಾ. ನಾ ಎಲ್ಲಿ ನೋಡಿನೂ ಇಲ್ರಿ, ಮತ್ತು ನಾ ಬರಬೇಕಾದ ಹರಕತ್ತೂ ಇಲ್ಲ, ನೀವ ಹೋಗಿ ನೋಡ್ಕೊಂಡು ಬರ್ರಿ, ನೀವು ಯಾವ್ದು ಮಾಡ್ಕೋ ಅಂತೀರಿ ಅದನ್ನು ಮಾಡ್ಕೋತೀನಿ ಅಂತ ಹುಡುಗ. ಊರಾಗ ಒಳ್ಳೆ ಹುಡುಗವ, ಸದಾಕಾಲ ದುಡ್ಕೊಂಡು ಯಾವುದು ಚಟಗಳನ್ನ ಮಾಡ್ಲಾರ್ದಂಗೆ ಊರು ಮಂದಿಗೆ ಚಲೋ ಅನಿಸ್ಕೊಂಡು ಇದ್ದ. ನೀವು ಯಾವ್ದು ನೋಡ್ತೀರಿ ಅದನ್ನು ನಾವು ಮಾಡ್ಕೊತೀವಿ ಅಂತ. ಅಲ್ಲ, ಈಗಿನ ಹುಡುಗರಿಗಿದು ಹೊಂದಾಣಿಕೆ ಆಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಅವ್ರು ಆಗಲೇ SSLC ಬೇಡ, PUC ಟೈಮ್ನಾಗ ನೋಡ್ಕೊಂಡ್ಬಿಟ್ಟಿರ್ತಾರೆ. ಮುಂದೊಂದು 2-3 ವರ್ಷದಾಗ ನಾವು ನೋಡ್ಕೊಂಡಿವ್ರಿ ಅಂತ ನಿಮ್ಗೆ ಸುದ್ದಿ ಕೊಟ್ಟ ಬಿಡ್ತಾರೆ ಅವ್ರು. ಕೊಟ್ರೆ ಪುಣ್ಯ, ಆ ಸುದ್ದಿ ಕೊಟ್ರೆ ಪುಣ್ಯ ನಿಮಗೆ ಮದುವೆಗೆ ಕರೆದ್ರೆ. ಎಂತಹ ಕಾಲ ಬಂತು ನಮ್ಮದು. ಆ ಹುಡುಗ ಹೇಳ್ತಾನ, ನೀವ ನೋಡ್ಕೊಂಡು ಬರ್ರಿ ತಮ್ಮ, ಅದು ನಮ್ಮ ಕಾಲ, ನಾವು ಮದುವೆ ಆಗೋ ಮುಂದೆ ಹಂಗಿತ್ತು, ಈಗ ಹಂಗಿಲ್ಲ. ಹುಡುಗನ ಬರ್ಬೇಕನ್ನವ್ರು ಅದಾರ, ಹುಡುಗ ಹೆಂಗೆ ಮಾತಾಡ್ತಾನೆ ನೋಡ್ಬೇಕನ್ನವ್ರು ಅದಾರ. ಅದಕ್ಕೆ ನಾವು ಮಾತಾಡಿದ್ರೆ ಬೆಲೆ ಇಲ್ಲ, ನಾವು ಮಾತಾಡಕತ್ತೀರಿ ನೀವು ಸುಮ್ಮಿರ್ರಿ, ಆ ಹುಡುಗನ ಮಾತಾಡಿಸ್ರಿ ಅನ್ನೋರು ಅದಾರ. ಆತೆಲ್ಲ ತಿಳಿಸಿ ಹೇಳ್ದ, ನೀ ಬಾ.